Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ. ಬನ್ನಿ, ಎಲ್ಲವನ್ನು ನಾವು ಮರೆತು ಒಂದು ಗಳಿಗೆ ನಾವು ತಂದೆಯ ದೇವರನ್ನು ಆರಾಧಿಸುವ ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಇಂದಿಗೂ ಎಂದೆಂದಿಗೂ ಬದಲಾಗದ ನನ್ನೇಸು, ಇಂದಿಗೂ ಎಂದೆಂದಿಗೂ ಬದಲಾಗದ ನನ್ನೇಸು. ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನಾದ ನಿನ್ನ ಮಹಿಮೆ ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನಾದ ನಿನ್ನ ಮಹಿಮೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಅಂದು ಎಲ್ರೋಹಿಯಾಗಿ ಎಲ್ಲವನ್ನು ನೋಡಿದಂತೆ ಇಂದಿಗೂ ನನ್ನ ನೋಡುತ್ತಿರುವೆ. ಅಂದು ಎಬಿನೇಸರಾಗಿ ಎಲ್ಲರಿಗೂ ಸಹಾಯ ನೀನೇ, ಇಂದಿಗೂ ನನ್ನ ಸಹಾಯ ನೀನೇ. ಅಂದು ರೋಹಿಯಾಗಿ ಎಲ್ಲವನ್ನು ನೋಡಿದಂತೆ ಇಂದಿಗೂ ನನ್ನ ನೋಡುತ್ತಿರುವೆ. ಅಂದು ಎಬಿನೇಸರಾಗಿ ಎಲ್ಲರಿಗೂ ಸಹಾಯ ನೀನೇ, ಇಂದಿಗೂ ನನ್ನ ಸಹಾಯ ನೀನೇ. ಬದಲಾಗದ ನಿನ್ನ ಮಹಿಮೆ ಇಂದಿಗೂ ಹಾಗೆ ಇರುವುದಲ್ಲವೇ? ಬದಲಾಗದ ನಿನ್ನ ಮಹಿಮೆ ಇಂದಿಗೂ ಹಾಗೆ ಇರುವುದಲ್ಲವೇ? ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನಾದ ನಿನ್ನ ಮಹಿಮೆ ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನಾದ ನಿನ್ನ ಮಹಿಮೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಅಂದು ಯೆಹೋವನಾಗಿ ನಿತ್ಯವೂ ಇರುವಾತನೇ, ಇಂದಿಗೂ ನನ್ನ ಜೊತೆಯಲ್ಲಿರುವೆ. ಅಂದು ಕ್ರಿಸ್ತೇಸುವಾಗಿ ಮರಣವನ್ನೇ ಗೆದ್ದಿರುವೆ, ಇಂದಿಗೂ ಜೀವಿಸುವ ದೇವ ನೀನೇ. ಬದಲಾಗದ ನಿನ್ನ ಮಹಿಮೆ ಇಂದಿಗೂ ಹಾಗೆ ಇರುವುದಲ್ಲವೇ? ಬದಲಾಗದ ನಿನ್ನ ಮಹಿಮೆ ಇಂದಿಗೂ ಹಾಗೆ ಇರುವುದಲ್ಲವೇ? ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನಾದ ನಿನ್ನ ಮಹಿಮೆ ಬದಲಾಗಿಲ್ಲ, ಬದಲಾಗಿಲ್ಲ, ಪುನರುತ್ಥಾನಾದ ಮಹಿಮೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ಯೇಸಯ್ಯ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನ ಮಾಡಲಿಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಪತ್ರಿಕೆ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 3ನೇ ವಚನ. First letter of John 5 chapter 3 verse. ಈ ವಚನವನ್ನು ತೆಗೆದು ನಾವು ಧ್ಯಾನ ಮಾಡುವ. ನಾನು ಮೊದಲು ಓದ್ತೇನೆ. ದೇವರ ಮೇಲಣ ಪ್ರೀತಿ ಏನೆಂದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದೇ. ಆತನ ಆಜ್ಞೆಗಳು ಭಾರವಾದವುಗಳಲ್ಲ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರ ಮೇಲಿನ ಪ್ರೀತಿ ಏನೆಂದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂಥದ್ದೇ. ಆತನ ಆಜ್ಞೆಗಳು ಭಾರವಾದವುಗಳಲ್ಲ. ಓಕೆ, ಅನೇಕ ನಾವು ಹೇಳ್ತೇವೆ, ನಾವು ದೇವರನ್ನು ಪ್ರೀತಿ ಮಾಡ್ತೇವೆ, ನಾವು ದೇವರನ್ನು ಆರಾಧಿಸ್ತೇವೆ, ದೇವರಿಗೆ ಪ್ರಥಮ ಸ್ಥಾನ ಕೊಡ್ತೇವೆ, ನಾವು ಬಾಯಿ ಮೂಲಕ ಹೇಳ್ಬೋದು. ಬಟ್ the very important, ದೇವರ ಮೇಲಣ ಪ್ರೀತಿ ಏನಂತ ಹೇಳಿದರೆ, ದೇವರನ್ನು ಪ್ರೀತಿಸ್ತಂತ ಹೇಳಿದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂಥದ್ದು. ಯಾವುದು ಆತನ ಆಜ್ಞೆಗಳು? What is commandment? ಹಳೆ ಒಡಂಬಡಿಕೆಯ ಎಲ್ಲ ಆಜ್ಞೆಗಳನ್ನು ಅಥವಾ ಎಲ್ಲ ಲಾ, ಧರ್ಮಶಾಸ್ತ್ರ ನಿಯಮಗಳನ್ನು ಅದೆಲ್ಲ ಅನುಸರಿಸಿ ನಡೆಯುವುದಾ? ಏನು ದೇವರ ಆಜ್ಞೆ? ಅನೇಕರಿಗೆ ಪ್ರಶ್ನೆಗಳಿರ್ತವೆ, ಹೇಗೆ ನಾವು ದೇವರ ಆಜ್ಞೆಗಳನ್ನು ನೆರವೇರಿಸುವುದು, ಹೇಗೆ ನಮಗೆ ದೇವರ ಆಜ್ಞೆಗಳು ಗೊತ್ತಾಗುವುದು, ಯಾವುದೆಲ್ಲ ದೇವರ ಆಜ್ಞೆ, ಏನು ನಮಗೆ ದೇವರು ಆಜ್ಞಾಪಿಸ್ತಾನೆ, ಹೇಗೆ ನಾವು ದೇವರನ್ನು ಮೆಚ್ಚಿಸುವುದು, ಹೇಗೆ ನಾವು ದೇವರಿಗೆ ಪ್ರಥಮ ಸ್ಥಾನ ಕೊಡುವುದು, ಹೇಗೆ ನಾವು ದೇವರನ್ನು ಪ್ರೀತಿಸ್ತೇವೆ ಅಂತ ನಮಗೆ ಗೊತ್ತಾಗುವುದು. ಕೆಲವೊಮ್ಮೆ ನಾವು ಪ್ರಾರ್ಥನೆ ಮಾಡುತ್ತಿರುವಾಗ ನಮಗೆ ಅನೇಕ ಡೌಟ್ಗಳು. ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದವರಿಗೆ ಮಾತ್ರ ದೇವರು ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ ಅಂತ ನಮ್ಮಲ್ಲಿ ಅನೇಕ ಪ್ರಶ್ನೆಗಳು ಇರ್ತವೆ. But what is God's commandment? ದೇವರ ಆಜ್ಞೆ ಏನು? ದೇವರ ಆಜ್ಞೆ ಏನಂತ ಹೇಳಿದರೆ, 3ನೇ ಅಧ್ಯಾಯದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಯೋಹಾನ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 23ನೇ ವಚನ ನಾನು ಓದ್ತೇನೆ. ಯೋಹಾನ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 23ನೇ ವಚನ. ದೇವರ ಆಜ್ಞೆ ಯಾವುದೆಂದರೆ, ನಾವು ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬಿ ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ಇಲ್ಲಿ ಬೈಬಲ್ ಹೇಳ್ತದೆ, ದೇವರ ಆಜ್ಞೆ ಯಾವುದಂತ ಹೇಳಿದರೆ ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬಿ. ನೆಕ್ಸ್ಟ್ ಹೇಳ್ತದೆ, ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ಮೊದಲನೇ ಆಜ್ಞೆ ಯಾವುದಂತ ಹೇಳಿದರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ತನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳಿಸಿದನು. ನಾವು ಪಾಪಿಗಳಾಗಿದ್ದೆವು, ಭಕ್ತಿಹೀನರಾಗಿದ್ದೆವು, ಅಶಕ್ತರಾಗಿದ್ದೆವು. ಆ ಸಂದರ್ಭದಲ್ಲಿ ದೇವರು ತನ್ನ ಮಗನಾದ ಯೇಸುವನ್ನು ನಮಗೋಸ್ಕರ ಕಳುಹಿಸಿ ನಮ್ಮೆಲ್ಲ ಅಪರಾಧಗಳನ್ನು, ಪಾಪಗಳನ್ನು, ನಮ್ಮ ಮೇಲಿದ್ದ ತೀರ್ಪನ್ನು ಆತನು ತಾನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನು ನಮ್ಮ ದಂಡನೆಯನ್ನು ಹೊತ್ತುಕೊಂಡು ಹೋದನು. ಆತನು ಬಾಧೆಪಟ್ಟನು, ಆತನು ಹೂಣಲ್ಪಟ್ಟನು. ಮೂರನೇ ದಿನ ಸತ್ತವರ ಒಳಗಿಂದ ಆತನು ಎದ್ದು ಬಂದನು. ಪ್ರಿಯರೇ, ಯಾವಾಗ ನಾವು ಯೇಸುವಿನ ಹೆಸರನ್ನು ನಂಬುತ್ತೇವೆ, ಮೂರು ಸಂಗತಿಗಳು ನಾವು ನೋಡುತ್ತೇವೆ. ಯೇಸುವಿನ ಹೆಸರನ್ನು ನಾವು ನಂಬಿದಾಗ ನಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಆತನ ರಕ್ತದ ಮೂಲಕ ನಾವು ತೊಳೆಯಲ್ಪಟ್ಟು ಶುದ್ಧೀಕರಿಸಲ್ಪಡುತ್ತೇವೆ. ಮೂರನೆಯದ್ದು, ನಾವು ನಿತ್ಯ ಜೀವವನ್ನು ಹೊಂದುತ್ತೇವೆ. ಅದರರ್ಥ ನಾವು ದೇವರ ಮಕ್ಕಳಾಗಿ ಜೀವ ಸ್ವರೂಪನಾದ ದೇವರಿಗೆ ನಾವು ಹುಟ್ಟುತ್ತೇವೆ ಆತನ ಯೇಸುವಿನ ಹೆಸರು ನಂಬಿದಾಗ. That is, ಅದು ಮೊದಲನೇ ಆಜ್ಞೆ. Praise God. ಈ ಮೊದಲನೇ ಆಜ್ಞೆ ಯಾವುದಂತ ಹೇಳಿದರೆ, ಯೇಸು ಕ್ರಿಸ್ತನ ಹೆಸರನ್ನು ನೀವು ನಂಬಿದಾಗ ನೀವು ದೇವರ ಮಕ್ಕಳಾಗುತ್ತೀರಿ. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಮನುಷ್ಯನ ಇಚ್ಛೆಯಿಂದಾಗಲಿ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. You are born of God. Okay. ಎರಡನೇ ಆಜ್ಞೆ ಯಾವುದು ಅಂತ ಹೇಳಿದರೆ, ಕ್ರಿಸ್ತನು ನಮಗೆ ಅಪ್ಪಣೆ ಕೊಟ್ಟ ಪ್ರಕಾರ ಅಂತ ಹೇಳಿದರೆ, ದೇವರು ಕ್ರಿಸ್ತನಲ್ಲಿ ನಮ್ಮನ್ನು ಪ್ರೀತಿ ಮಾಡಿದ ಪ್ರಕಾರ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. We need to love one another. Okay, ನಾವು ಇನ್ನೊಬ್ಬರನ್ನು ಪ್ರೀತಿಸುವವರಾಗಿದ್ದೇವೆ, ಕ್ಷಮಿಸುವವರಾಗಿದ್ದೇವೆ. ಪ್ರೀತಿಯ ಗುಣ ಏನಂತ ಹೇಳಿದರೆ, ಪ್ರೀತಿ ಯಾರಿಗೂ ಕೇಡು ಮಾಡೋದಿಲ್ಲ, ಪ್ರೀತಿ ಯಾರಿಗೂ ಕೇಡು ಬಯಸುವುದಿಲ್ಲ.
ಆ ಪ್ರೀತಿಯ ಆತ್ಮವನ್ನು ದೇವರು ನಮಗೆ ಅನುಗ್ರಹ ಮಾಡಿದ್ದಾನೆ. ಆದ್ದರಿಂದ ನಾವು ಇತರರನ್ನು ಪ್ರೀತಿ ಮಾಡಲು ಶಕ್ತರಾಗುತ್ತೇವೆ, ಕ್ಷಮಿಸಲು ಶಕ್ತರಾಗುತ್ತೇವೆ. ಓಕೆ, ಇಲ್ಲಿ ಮುಂದೆ ನಾವು ಓದಿದರೆ ನಮಗೆ ಸಿಗುತ್ತೆ 24ನೇ ವಚನ. ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವನು ಆತನಲ್ಲಿ ನೆಲೆಗೊಂಡಿರುತ್ತಾನೆ, ಆತನು ಇವನಲ್ಲಿ ನೆಲೆಗೊಂಡಿರುತ್ತಾನೆ. What a relationship! ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವನು, ಬೈಬಲ್ ಹೇಳ್ತದೆ, ಕೈಗೊಂಡು ನಡೆಯುವವನು ಆತನಲ್ಲಿ ನೆಲೆಗೊಂಡಿರುತ್ತಾನೆ. ಅಂದರೆ ದೇವರಲ್ಲಿ ಆತನು ನೆಲೆಗೊಂಡಿದ್ದಾನೆ. That means ನಾವು ಬಾರ್ನ್ ಅಗೇನ್ ಆದದ್ದು ನಮ್ಮ ಆತ್ಮದಲ್ಲಿ, ಇನ್ ಅವರ್ ಸ್ಪಿರಿಟ್. ರೀಕ್ರಿಯೇಟೆಡ್ ಆದದ್ದು ನಮ್ಮ ಶರೀರ ಅಲ್ಲ, ನಮ್ಮ ಪ್ರಾಣ ಅಲ್ಲ, ರೀಕ್ರಿಯೇಟೆಡ್ ಆದದ್ದು ನಮ್ಮ ಹ್ಯೂಮನ್ ಸ್ಪಿರಿಟ್. ಆತನಲ್ಲಿ ನೆಲೆಗೊಂಡಿದ್ದಾನೆ ಅಂತ ಹೇಳಿದರೆ ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದಾನೆ. ಕ್ರಿಸ್ತನಲ್ಲಿ ಅಂತ ಹೇಳಿದರೆ ನಮ್ಮ ಆತ್ಮದ ಇರುವಿಕೆ, ನಮ್ಮ ಆತ್ಮದ ನೆಲೆ. ನಿಮ್ಮ ಶರೀರಕ್ಕೆ ಒಂದು ನೆಲೆ ಬೇಕು. ನಿಮ್ಮ ಶರೀರಕ್ಕೊಂದು ನೆಲೆ ಯಾವುದಂದರೆ ನಿಮ್ಮ ಮನೆ. ಓಕೆ, ನಿಮ್ಮ ಮನೆಯಲ್ಲಿ ನೀವು ನೆಲೆಗೊಂಡಿದ್ದೀರಿ. ನೆಲೆ ಅಂದರೆ ವಾಸಸ್ಥಳ. ಅದೇ ರೀತಿ ನಮ್ಮ ಸ್ಪಿರಿಚುವಲ್ ವರ್ಲ್ಡಲ್ಲಿ ನಮ್ಮ ಆತ್ಮದ ಮನೆ, ಆತ್ಮದ ನೆಲೆ ಯಾವುದು ಅಂತ ಹೇಳಿದರೆ ಕ್ರಿಸ್ತನು. ಓಕೆ, ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವನು ಆತನಲ್ಲಿ ನೆಲೆಗೊಂಡಿದ್ದಾನೆ. ಅದರರ್ಥ ಸ್ಪಿರಿಚುವಲ್ ವರ್ಲ್ಡಲ್ಲಿ you are in safety place. ನೀವು ಸುರಕ್ಷಿತವಾದ ಸ್ಥಳದಲ್ಲಿದ್ದೀರಿ. ಕ್ರಿಸ್ತನಲ್ಲಿ ಎಂಬುವಂಥದ್ದೊಂದು ಸ್ಥಳ, ಒಂದು ಮನೆ, ಒಂದು ನೆಲೆ. ಈ ಕ್ರಿಸ್ತನು ಎಲ್ಲಿದ್ದಾನೆ? ಈ ಕ್ರಿಸ್ತನು ಆತ್ಮಿಕ ಲೋಕದಲ್ಲಿ ಸಕಲ ರಾಜ್ಯತ್ವ, ಅಧಿಕಾರ, ದೊರೆತನಗಳ ಮೇಲೆ ಆತನು ಎದ್ದು ಬಂದಿದ್ದಾನೆ. ನೀವು ಕೂಡ ಆತನಲ್ಲಿ ಸೇಫ್ ಪ್ಲೇಸಲ್ಲಿ ನೀವು ಇದ್ದೀರಿ. You are in safe place, you are protected, you are in safety place. Next ಹೇಳ್ತದೆ, ನಾವು ಆತನಲ್ಲಿ ನೆಲೆಗೊಂಡಿದ್ದೇವೆ, ಆತನು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ. ಬೈಬಲ್ ಹೇಳ್ತದೆ, Christ is in you, the hope of glory. ಅಪೊಸ್ತಲ ಪೌಲ ಗಲಾತ್ಯರಿಗೆ ಬರೆದ 2ನೇ ಅಧ್ಯಾಯ 20ನೇ ವಚನ ಹೇಳ್ತದೆ, ಇನ್ನು ಮುಂದೆ ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾನೆ. ಕ್ರಿಸ್ತನೊಂದಿಗೆ ನಾನು ಶಿಲುಬೆಗೆ ಹಾಕಲ್ಪಟ್ಟವನಾಗಿದ್ದೇನೆ. ಇನ್ನು ಜೀವಿಸುವವನು ನಾನು ಅಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾನೆ. Christ lives in me. ಕ್ರಿಸ್ತನಲ್ಲಿ ಜೀವಿಸ್ತಾನೆ. ಈಗ ಶರೀರದಲ್ಲಿರುವ ನಾನು ದೇವಕುಮಾರನ ನಂಬಿಕೆಯಲ್ಲಿ ಬದುಕುತ್ತೇನೆ. ನನ್ನ ನಂಬಿಕೆ ಅಲ್ಲ, ದೇವಕುಮಾರನ ನಂಬಿಕೆಯಲ್ಲಿ ನಾನು ಬದುಕುತ್ತೇನೆ. ಓಕೆ, ಆತನ ನಂಬಿಕೆ ನಮಗೆ ಕೊಡಲ್ಪಟ್ಟಿದೆ. The faith of his son. ದೇವಕುಮಾರನ ನಂಬಿಕೆಯಲ್ಲಿ ನಾನು ಬದುಕುತ್ತೇನೆ. ನಾನು ದೇವರ ಕೃಪೆಯನ್ನು ವ್ಯರ್ಥ ಮಾಡುವುದಿಲ್ಲ. This a grace of God.
ನಾವು ಆತನ ನೆಲೆಗೊಂಡಿದ್ದೇವೆ, ಆತನು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ. What a relationship, what a relationship. ಆತನು ಶಿರಸ್ಸು, ನಾವು ದೇಹ, ಒಟ್ಟಿಗೆ ಸೇರಿ ಕ್ರೈಸ್ಟ್ ಅಂತ ಕರೀತಾರೆ. ಯೇಸು ಮತ್ತು ಬಾರ್ನ್ ಅಗೇನಾದ ಪ್ರತಿಯೊಬ್ಬ ವ್ಯಕ್ತಿ ಸೇರಿ ಕ್ರಿಸ್ತನು ಅಂತ ಕರೀತಾರೆ. ಆತನು ಶಿರಸ್ಸು, ನಾವು ಆತನ ದೇಹವಾಗಿದೆ. ಟೋಟಲ್ ಕ್ರೈಸ್ಟ್ ಅಂತ ಕರೀತಾರೆ. ಕ್ರೈಸ್ಟ್ ಅಂತ ಹೇಳಿದರೆ ಅನಾಯಿಂಟೆಡ್. ನಾವು ಕೂಡ ಕ್ರಿಸ್ತನಲ್ಲಿ ಅಭಿಷಕ್ತರಾಗಿದ್ದೇವೆ. Praise God. ದೇವರ ವಾಕ್ಯ ಹೇಳ್ತದೆ, ಆತನನ್ನು ಪ್ರೀತಿ ಮಾಡುವುದಂತ ಹೇಳಿದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂಥದ್ದು. ಆತನ ಆಜ್ಞೆಗಳು ಭಾರವಾದವುಗಳಲ್ಲ. ಮುಂದೆ ಹೇಳ್ತದೆ, ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ, 4ನೇ ವಚನ, 5ನೇ 4ನೇ ವಚನ 1ನೇ ಯೋಹಾನ ಪತ್ರಿಕೆಯಲ್ಲಿ, ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸ್ತದೆ. ಲೋಕವನ್ನು ಜಯಿಸುವುದಂದರೆ ಅದು ನಮ್ಮ ನಂಬಿಕೆ. That is our faith. ಲೋಕವನ್ನು ಜಯಿಸ್ತಂದರೆ ಬಿಟರ್ನೆಸ್, ರೋಗ, ವ್ಯಾಧಿ, ಶಾಪಗಳು, which craft, anything ನಾವು ಜಯಿಸಿದವರಾಗಿದ್ದೇವೆ. That means ಅವುಗಳು ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ನಮ್ಮ ಹ್ಯೂಮನ್ ಸ್ಪಿರಿಟ್ನ ಮೇಲೆ, ನಮ್ಮ ದೇಹದ ಮೇಲೆ ಯಾವುದೇ ದುರಾತ್ಮಗಳು, ಯಾವುದೇ ವ್ಯಾಧಿಗಳು, ಯಾವುದೇ ಡಿಸೀಸ್ಗಳು ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ನಾವು ಕ್ರಿಸ್ತನಲ್ಲಿ ಜೀವಭರಿತರಾಗಿ ನಾವು ಆಳುವರಾಗಿದ್ದೇವೆ. ಒಂದು ವೇಳೆ ನಾವು ಆಳುವುದಿಲ್ಲ ಅಂತ ಹೇಳಿದರೆ ನಂಬಿಕೆಯ ಮೂಲಕ ಅವುಗಳು ನಮ್ಮನ್ನು ಆಳುತ್ತವೆ. ಒಂದೇ ನೀನು ಆಳಬೇಕು, ಇಲ್ಲ ಅಂತ ಹೇಳಿದ್ರೆ ಅವು ನಿನ್ನನ್ನು ಆಳ್ತದೆ. ಸಿಂಪಲ್. ನಾವು ಅವುಗಳನ್ನು ಆಳಬೇಕು. ನಾವು ದೊರೆತನದಲ್ಲಿ ನಡೆಯುವವರಾಗಿದ್ದೇವೆ. We are walking in authority, walking in peace, walking in joy, walking in favour. ನಾವು ಪ್ರೊಟೆಕ್ಷನ್ನಲ್ಲಿ ನಡೆಯುವವರಾಗಿದ್ದೇವೆ. ಸೇಫ್ಟಿ ಪ್ಲೇಸಲ್ಲಿ ನಾವಿದ್ದೇವೆ. ನಾವು ಅಭಿಷಕ್ತರಾಗಿದ್ದೇವೆ. ನಾವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೇವೆ. ನಾವು ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದೇವೆ, ಕ್ರಿಸ್ತನಲ್ಲಿ ಇದ್ದೇವೆ, ಕ್ರಿಸ್ತನಲ್ಲಿ ಜೀವಿಸ್ತೇವೆ, ಕ್ರಿಸ್ತನಲ್ಲಿ ಚಲಿಸ್ತೇವೆ. Praise God. ಆತನನ್ನು ಪ್ರೀತಿ ಮಾಡುವುದಂತ ಹೇಳಿದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂಥದ್ದು. ಸಿಂಪಲ್. ನೀವು ಯೇಸುವನ್ನು ಪ್ರೀತಿ ಮಾಡುತ್ತೀರೋ, ನಂಬಿದ್ದೀರೋ, ನೀವು ತಂದೆಯ ದೇವರನ್ನು ಆಲ್ರೆಡಿ ಪ್ರೀತಿ ಮಾಡ್ತಾ ಇದ್ದೀರಿ. ಯೇಸು ಸ್ವಾಮಿ ಮಾತು ಹೇಳಿದ, ನನ್ನನ್ನು ಅಲಕ್ಷ್ಯ ಮಾಡುವವನು ನನ್ನನ್ನು ಕಳಿಸಿದ ಆತನು ಅಲಕ್ಷ್ಯ ಮಾಡುತ್ತಾನೆ, ನನ್ನನ್ನು ಪ್ರೀತಿ ಮಾಡುವವನು ನನ್ನನ್ನು ಕಳಿಸಿಕೊಟ್ಟ ಆತನು ಪ್ರೀತಿ ಮಾಡುತ್ತಾನೆ. ನನ್ನ ಮಾತುಗಳನ್ನು ಕೇಳಿ ನನ್ನನ್ನು ಕಳಿಸಿದ ಆತನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ. ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಅವನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ಆತನು ಜೀವಕ್ಕೆ ಸೇರ್ತಾನಲ್ಲ, ಆತನು ಜೀವಕ್ಕೆ ಸೇರಿದ್ದಾನೆ. ಇಲ್ಲಿ ನಾವು ಓದ್ತೇವೆ 24ನೇ ವಚನ, ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವನು ಆತನಲ್ಲಿ ನೆಲೆಗೊಂಡಿರುತ್ತಾನೆ, ಆತನು ಇವನಲ್ಲಿ ನೆಲೆಗೊಂಡಿರುತ್ತಾನೆ. ನಮ್ಮಲ್ಲಿ ನೆಲೆಗೊಂಡಿದ್ದಾನೆಂದು ಆತನು ನಮಗೆ ಅನುಗ್ರಹಿಸಿದ ಆತ್ಮನಿಂದಲೇ ಬಲ್ಲೆವು. Praise God.
ನಮ್ಮಲ್ಲಿ ನೆಲೆಗೊಂಡಿದ್ದಾನೆಂದು, ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ, ಕ್ರಿಸ್ತ ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಎಂದು ನಾವು ಹೇಗೆ ತಿಳಿತೇವೆ? ಆತನು ನಮಗೆ ಅನುಗ್ರಹಿಸಿರುವ ಆತ್ಮನ ಮೂಲಕ ನಾವು ತಿಳಿತೇವೆ. ಒಂದು ವಚನ ಹೇಳ್ತದೆ, ಕೊರಿಂಥ್ಯರಿಗೆ ಬರೆದ 2ನೇ 10ನೇ ವಚನ, ಮನುಷ್ಯನ ಒಳಗಿರುವ ಜೀವಾತ್ಮಕ್ಕೆ ಅವನ ವಿಷಯ ಗೊತ್ತು. ಮನುಷ್ಯನ ಒಳಗಿರುವ ಜೀವಾತ್ಮಕ್ಕೆ ಅವನ ವಿಷಯ ಗೊತ್ತು. ಬೇಕಾದ್ರೆ ನಾವು ಓದುವ ಈ ವಚನವನ್ನು, ಕೊರಿಂಥಿಯನ್ 2 ಚಾಪ್ಟರ್ 11ನೇ ವಚನ ನಾನು ಓದ್ತೇನೆ. 11ನೇ ವಚನ, ಮನುಷ್ಯನ ಒಳಗಿನ ಆಲೋಚನೆಗಳು ಅವನಲ್ಲಿರುವ ಜೀವಾತ್ಮಕ್ಕೆ ಹೊರತು ಮತ್ತಾರಿಗೂ ತಿಳಿಯುವುದು. ಹಾಗೆಯೇ ದೇವರ ಆಲೋಚನೆಗಳನ್ನು ದೇವರ ಆತ್ಮನೇ ಹೊರತು ಬೇರೆ ಯಾರೂ ಅನುಗ್ರಹಿಸುತ್ತಿಲ್ಲ. ದೇವರ ಆಲೋಚನೆಗಳನ್ನು ದೇವರ ಆತ್ಮನೇ ಹೊರತು ಬೇರೆ ಯಾರೂ ಗ್ರಹಿಸಲಿಕ್ಕೆ ಆಗುವುದಿಲ್ಲ. ಮನುಷ್ಯನ ಒಳಗಿರುವ ಜೀವಾತ್ಮಕ್ಕೆ ಅವನ ವಿಷಯ ಗೊತ್ತು. ನಿಮಗೆ ನಿಮ್ಮ ಒಳಗೆ ಏನು ನಡೀತಾ ಇದೆ ನಿಮಗೆ ಗೊತ್ತು. ನಿಮಗೆ ಸಂಕಟ ಆಗ್ತಾ ಇದೆಯಾ, ನೋವು ಆಗ್ತಾ ಇದೆಯಾ, ಟೆನ್ಷನ್ ಆಗ್ತಾ ಇದೆಯಾ, ಗಲಿಬಿಲಿ ಆಗ್ತಾ ಇದೆಯಾ, ಭಯ ಆಗ್ತಾ ಇದೆಯಾ, ನಿರಾಶೆ ಆಗ್ತಾ ಇದೆಯಾ, ಜಿಗುಪ್ಸೆ ಆಗ್ತಾ ಇದೆಯಾ, ಅಥವಾ ಏನು ಹೊರಗಿನಿಂದ ನೀವು ಸ್ಮೈಲ್ ಕೊಟ್ಟಾಗಿರ್ಬೋದು, ಒಳಗಿಂದ ನಿಮ್ಮಲ್ಲಿ ಏನು ಹೋರಾಟ ಆಗ್ತಾ ಇದೆ, ಏನು ರಿಜೆಕ್ಷನ್ ಫೀಲ್ ಆಗ್ತಾ ಇದೆ, ಏನು ಸೂಸೈಡ್ ಥಾಟ್ಸ್ ಬರ್ತಾ ಇದೆಯಾ, ಸಾಯುವಂಥ ಭಯ ಬರ್ತಾ ಇದೆಯಾ, ರೋಗದ ಭಯ ಬರ್ತಾ ಇದೆಯಾ, ಅಥವಾ ಫ್ಯೂಚರ್ನ ಭಯ ಬರ್ತಾ ಇದೆಯಾ, ಫೇಲಿಯರ್ನ ಭಯ ಬರ್ತಾ ಇದೆಯಾ, ಏನು ಆಗ್ತಾ ಇದೆ ನಿಮ್ಮ ಸುತ್ತಲೂ ಏನೇ ಇರ್ಬೋದು ಹೊರಗೆ, ಬಟ್ ಒಳಗೆ ನಿಮ್ಮಲ್ಲಿ ಏನು ಹೋರಾಟ ಆಗ್ತಾ ಇದೆ ಅಂತ ನಿಮ್ಮ ಆತ್ಮಕ್ಕೆ ಗೊತ್ತು, ನಿಮಗೆ ಗೊತ್ತು. ಬಟ್ ದೇವರ ಆಲೋಚನೆಗಳು ದೇವರ ಆತ್ಮನಿಗೆ ಗೊತ್ತು. ದೇವರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡುತ್ತಾನೆ, ದೇವರು ಏನು ನಿಮ್ಮ ಬಗ್ಗೆ ಆಲೋಚನೆ ಮಾಡುತ್ತಾನೆ, ಏನು ದೇವರು ನಿಮ್ಮ ಬಗ್ಗೆ ಬಯಸ್ತಾನೆ, ಏನು ದೇವರು ನಿಮ್ಮಿಂದ ಇಚ್ಛಿಸ್ತಾನೆ, ದೇವರು ನಿಮ್ಮಿಂದ ಏನು ಅಪೇಕ್ಷಿಸ್ತಾನೆ, ಇದೆಲ್ಲ ದೇವರ ಆತ್ಮನಿಗೆ ಗೊತ್ತು. ನೆಕ್ಸ್ಟ್ ಹೇಳ್ತದೆ, ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳಿದುಕೊಳ್ಳುವಂತೆ ದೇವರಿಂದ ಬಂದ ಆತ್ಮವನ್ನು ಹೊಂದಿದ್ದೇವೆ. ದೇವರಿಂದ ಬಂದ ಆತ್ಮವನ್ನು ನಾವು ಹೊಂದಿದವರಾಗಿದೆ, ಹೊಂದುತ್ತೇವಲ್ಲ, ಹೊಂದಿದ್ದೇವೆ. ಅದಕ್ಕೆ ಬೈಬಲ್ ಹೇಳ್ತದೆ, ನಾವು ಆತನಲ್ಲಿ ಇದ್ದೇವೆ ಎಂದು ಆತನು ನಮಗೆ ಅನುಗ್ರಹಿಸಿದ ಆತ್ಮನಿಂದ ನಾವು ಬಲ್ಲೆವು. ಇಲ್ಲದ್ರೆ ಗೊತ್ತಾಗುವುದಿಲ್ಲ. ಸೆನ್ಸ್ ನಾಲೆಜ್ನ ಮೂಲಕ ನೀವು ಕ್ರಿಸ್ತನಲ್ಲಿ ಇದ್ದೀರಿ, ದೇವರಲ್ಲಿ ಇದ್ದೀರಿ ಅಂತ ನಿಮಗೆ ಗ್ರಹಿಸಲಿಕ್ಕೆ ಆಗುವುದಿಲ್ಲ. ನಿಮಗೆ ಗೊತ್ತಾಗುವುದು ಹೇಗೆ ಅಂತ ಹೇಳಿದರೆ ಪವಿತ್ರಾತ್ಮನ ಮೂಲಕ, ಥ್ರೂ the Holy spirit. ಪವಿತ್ರಾತ್ಮನ ಮೂಲಕ ನಿಮಗೆ ಗೊತ್ತಾಗ್ತದೆ ನೀವು ಆತನಲ್ಲಿ ಇದ್ದೀರಿ ಎಂದು, ನೀವು ಸುರಕ್ಷಿತವಾದ ಸ್ಥಳದಲ್ಲಿ ಇದ್ದೀರಿ ಎಂದು, ನೀವು ಪ್ರೊಟೆಕ್ಷನ್ನಲ್ಲಿ ಇದ್ದೀರಿ ಎಂದು ನಿಮಗೆ ಗೊತ್ತಾಗ್ತದೆ ಆತನು ನಿಮಗೆ ಅನುಗ್ರಹಿಸಿರುವ ಆತ್ಮನ ಮೂಲಕ. ಪ್ರೇರೆ, ಆ ಪವಿತ್ರ ಆತ್ಮನು ದೇವರ ಆಲೋಚನೆಗಳನ್ನು ನಿಮಗೆ ಬಿಡುಗಡೆ ಮಾಡುತ್ತಾನೆ. ಪ್ರೇರೆ, ನೀವು ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡುತ್ತೀರಿ. ದೇವರ ವಾಕ್ಯ ದೇವರ ಆಲೋಚನೆ.
God's word is God's thinking. ದೇವರು ಏನು ಆಲೋಚನೆ ಮಾಡ್ತೇನೆ ಅಂತ ದೇವರು ತನ್ನ ವಾಕ್ಯದ ಮೂಲಕ ಪ್ರಕಟಿಸಿದ್ದಾನೆ. ನೀವು ಒಳಗೆ ಏನು ಆಲೋಚನೆ ಮಾಡ್ತೀರಿ ಅಂತ ನಿಮ್ಮ ಮಾತುಗಳಿಂದ ನೀವು ಪ್ರಕಟಿಸ್ತೀರಿ. ನಿಮ್ಮ ಮಾತುಗಳು ನೀವಾಗಿದ್ದೀರಿ, ನೀವೇ ನಿಮ್ಮ ಮಾತು ಆಗಿದ್ದೀರಿ, ನಿಮ್ಮ ಮಾತು ನೀವು ಆಗಿದ್ದೀರಿ. ಓಕೆ, ಆದರೆ ದೇವರ ಮಾತು ದೇವರೇ ಆಗಿದೆ, ಆದರೆ ನಿಮ್ಮ ಮಾತು ನೀವು ಆಗಿದ್ದೀರಿ. ನೀವು ಯಾರಂತ ನಿಮ್ಮ ಬಗ್ಗೆ ಪ್ರಕಟಿಸುವಂಥದ್ದು ಹೇಗೆ? Through the word. Okay, ಯಾರಾದರೂ ಹೊಸೊಬ್ಬರು ಬಂದರೆ please tell me something about you ಅಂತ ಹೇಳಿದರೆ ಅವನು ತನ್ನ ಮಾತುಗಳ ಮೂಲಕ ತನ್ನನ್ನು ಆತನು ಪ್ರಕಟಿಸ್ತಾನೆ, ರೈಟ್? ಆತನು ಏನಾಗಿದ್ದಾನೆ, ಆತನಲ್ಲಿ ಏನಿದೆ ತನ್ನ ಮಾತುಗಳ ಮೂಲಕ ಅವನು ಪ್ರಕಟಿಸ್ತಾನೆ. ಅವನ ಮಾತುಗಳ ಮೂಲಕ ನೀವು ಅವನನ್ನು ತಿಳಿತೀರಿ, ಆ ಮಾತುಗಳು ನಿಮ್ಮ ಒಳಗಿರ್ತವೆ, ಅವನನ್ನು ತಿಳಿತೀರಿ. ಅದೇ ರೀತಿ ದೇವರ ಮಾತು ದೇವರಾಗಿದ್ದಾನೆ, ದೇವರ ಮಾತು ದೇವರ ಥಿಂಕಿಂಗ್ ಆಗಿದೆ. ಅದಕ್ಕೋಸ್ಕರ ನಾವು ದೇವರ ಮಾತುಗಳನ್ನು ಮೆಡಿಟೇಟ್ ಮಾಡುವುದು ಅಂತ ಹೇಳಿದರೆ ದೇವರ ಹಾಗೆ ಆಲೋಚನೆ ಮಾಡುವುದು. Think like God, believe like God, speak like God. ದೇವರ ಹಾಗೆ ಆಲೋಚನೆ ಮಾಡುತ್ತೀರಿ. ಹಾಗೆ ದೇವರು ನಿಮ್ಮ ಬಗ್ಗೆ ಆಲೋಚನೆ ಮಾಡುತ್ತಾನೆ ಏನಂತ ನೀವು ಆರೋಗ್ಯವಾಗಿರಬೇಕು. ದೇವರ ಆಲೋಚನೆ ಮಾಡುತ್ತಾನೆ, ನೀವು ಯಾವಾಗಲೂ ಜಯದಲ್ಲಿ ನಡೆಯಬೇಕು. ಹಾಗೆ ದೇವರ ಹಾಗೆ ನಾವು ಆಲೋಚನೆ ಮಾಡಬೇಕಾದ್ರೆ, ದೇವರ ಹಾಗೆ ನಾವು ಮಾತಾಡಬೇಕಂತ ಹೇಳಿದ್ರೆ ದೇವರ ಮಾತುಗಳನ್ನು ನಾವು ಧ್ಯಾನ ಮಾಡಬೇಕು. Praise God. ಅದಕ್ಕೋಸ್ಕರ ಪವಿತ್ರಾತ್ಮನು ನಮಗೆ ಕೊಡಲ್ಪಟ್ಟಿದ್ದಾನೆ. ನಾವು ಆತನಲ್ಲಿ ಇದ್ದೇವೆಂದು ಆತನು ನಮಗೆ ಅನುಗ್ರಹಿಸಿರುವ ಆತ್ಮನಿಂದ ನಾವು ಬಲ್ಲೆವು ಅಂತ ದೇವರ ವಾಕ್ಯ ಹೇಳ್ತದೆ. 24 ವಚನ ನಾವು ಓದಿದರೆ ನಮಗೆ ಸಿಗ್ತದೆ. Praise God. 3ನೇ ಅಧ್ಯಾಯ 23, 24 ಯೋಹಾನ ಪತ್ರಿಕೆಯಲ್ಲಿ. ಪ್ರಿಯರೇ, ನಾನು ನಂಬ್ತೇನೆ ದೇವರ ಪ್ರೀತಿ ನಮ್ಮ ಹೃದಯದಲ್ಲಿದೆ. ಆದ್ದರಿಂದ ದೇವರನ್ನು ನಾವು ಪ್ರೀತಿ ಮಾಡ್ತೇವೆ ಅಂತ ಹೇಳುವುದಂತ ಹೇಳಿದರೆ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದು. ಯಾರಾದರೂ ನಿಮಗೆ ದ್ವೇಷಿಸ್ತಾರೆ, ಯಾರಾದರೂ ನಿಮ್ಮ ಹೆಸರನ್ನು ಹಾಳು ಮಾಡುತ್ತಾರೆ, still you love them. Why? Because you love God. ನೀವು ಯಾಕೆ ಫರ್ಗಿವ್ ಮಾಡುತ್ತೀರಿ? ದೇವರನ್ನು ಪ್ರೀತಿ ಮಾಡುತ್ತೀರಿ. ಯಾಕೆ ನೀವು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುತ್ತೀರಿ? ನೀವು ದೇವರನ್ನು ಪ್ರೀತಿ ಮಾಡುತ್ತೀರಿ. ಯಾಕೆ ನೀವು ಇನ್ನೊಬ್ಬರ ಕಷ್ಟದಲ್ಲಿ ನೀವು ಅವರಿಗೆ ಸಹಾಯವಾಗಿ ನಿಲ್ಲುತ್ತೀರಿ? ಯಾಕೆ ನೀವು ದೇವರನ್ನು ಪ್ರೀತಿ ಮಾಡುತ್ತೀರಿ? ವೈರಿ ಹಸಿದ್ದಾಗ ನೀವು ಊಟ ಕೊಡ್ತೀರಿ. ಯಾಕೆ ಊಟ ಕೊಡ್ತೀರಿ? ನೀವು ದೇವರನ್ನು ಪ್ರೀತಿ ಮಾಡುತ್ತೀರಿ, ರೈಟ್? ದೇವರನ್ನು ಪ್ರೀತಿ ಮಾಡುವುದಂತ ಹೇಳಿದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂಥದ್ದು. ಆತ ನಿಮಗೆ ಅಪ್ಪಣೆ ಕೊಟ್ಟಿದ್ದಾನೆ, ನಿನ್ನನ್ನು ಪ್ರೀತಿಸಿದಂತೆ ನಿನ್ನ ನೆರೆಯವನನ್ನು ಪ್ರೀತಿಸುವಂತ. ಒಂದು ವೇಳೆ ನೀವು ದೇವರನ್ನು ಪ್ರೀತಿಸುವುದಾದರೆ ಡಸಂಟ್ ಮ್ಯಾಟರ್, ನಿಮಗೆ ಇನ್ನೊಬ್ಬರನ್ನು ಕ್ಷಮಿಸಲಿಕ್ಕೆ ಯಾವ ಕಷ್ಟ ಆಗುವುದಿಲ್ಲ.
ನಾವು ಯಾರ ಮೇಲೆ ಬಿಟರ್ನೆಸ್ ಇಡುವವರಲ್ಲ. ಬಿಟರ್ನೆಸ್ ಎಂಬುವಂಥದ್ದು ಔಟ್ಸೈಡ್ ಫೋರ್ಸ್. ಅದು ನಿಮ್ಮ ಯಾವಾಗಲೂ ಹೊರಗಿನ ಫೋರ್ಸ್ ನಿಮ್ಮ ಒಳಗಿನ ಮನುಷ್ಯನ ಮೇಲೆ ಡಾಮಿನೇಟ್ ಮಾಡಲಿಕ್ಕೆ ನೋಡ್ತದೆ. ಬಟ್ ಬೈಬಲ್ ಹೇಳ್ತದೆ, ಏಳು, ಪ್ರೀತಿಯಲ್ಲಿ ಏಳು, ಆರೋಗ್ಯದಲ್ಲಿ ಏಳು, ಸಮಾಧಾನದಲ್ಲಿ ಏಳು, ಅಭಿವೃದ್ಧಿಯಲ್ಲಿ ಏಳು, ಪ್ರೀತಿಯಲ್ಲಿ ಏಳು ಮತ್ತು ಪ್ರಕಾಶಿಸು. ಇವುಗಳು ನಿನ್ನ ಮೇಲೆ ದೊರೆತನ ಮಾಡಲಿಕ್ಕೆ ಆಗುವುದಿಲ್ಲ. ಯಾವಾಗ ನೀನು ಆತ್ಮಿಕ ಮನುಷ್ಯನಾಗಿ ಏಳುತ್ತಿ ಪ್ರೀತಿಯಲ್ಲಿ, ನಿನ್ನ ಮೈಂಡ್ ಯಾವಾಗಲೂ ಜೀವ ಮತ್ತು ಮನಃಶಾಂತಿಯಿಂದ ತುಂಬಿರುತ್ತದೆ. You are not a depressed person. You are not a depressed person. ನೀನು ಡಿಪ್ರೆಸ್ ಆಗಿ ನಿಲ್ಲುವುದಿಲ್ಲ. ನೀನು ಆರೋಗ್ಯದಲ್ಲಿ ಇರುತ್ತಿ. ನೀನು ಒತ್ತಡದ ವ್ಯಕ್ತಿಯಾಗಿರುವುದಿಲ್ಲ. ನೀನು ಆರೋಗ್ಯದ ವ್ಯಕ್ತಿಯಾಗಿ ನಿಲ್ಲುತ್ತಿ. ಆರೋಗ್ಯದಲ್ಲಿ ನೀನು ನಡೆಯುತ್ತಿ. ಆರೋಗ್ಯದಲ್ಲಿ ನೀನು ಜೀವಿಸ್ತಿ. ಓಕೆ ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. Salvation is the greatest gift. Okay, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ತನ್ನ ಒಬ್ಬನೇ ಮಗನನ್ನು ಈ ಲೋಕಕ್ಕೆ ಕಳಿಸಿದ. ಆತನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಹೊಂದಬೇಕೆಂದು ಆತನು ತನ್ನ ಮಗನನ್ನು ಕೊಟ್ಟ. ಒಂದು ವೇಳೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. You will receive forgiveness. ನಿಮ್ಮ ಜನ್ಮ ಪಾಪ, ಕರ್ಮ ಪಾಪಕ್ಕೆ ನೀವು ಕ್ಷಮಾಪಣೆಯನ್ನು ಅಂಗೀಕಾರ ಮಾಡುತ್ತೀರಿ. ಎರಡನೇದ್ದು ನಿತ್ಯ ಜೀವನ ಹೊಂದುತ್ತೀರಿ. ಮೂರನೇದ್ದು ನೀವು ದೇವರ ಮಕ್ಕಳಾಗಿ ಹುಟ್ಟುತ್ತೀರಿ. ಕರ್ತನ ಸಂಸರ್ಗದಲ್ಲಿ ನೀವು ಒಂದು ಆತ್ಮವಾಗ್ತೀರಿ. Let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸಿದ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನು. ನಾವು ನಮ್ಮ ಹೃದಯದಲ್ಲಿ ನಂಬುತ್ತೇವೆ ಮತ್ತು ಬಾಯಿಂದ ನಾವು ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನೆ. We thank you Lord for the anointing. Thank you Lord for the grace and favour and protection of God. ನಿನ್ನ ಕೃಪೆಗೋಸ್ಕರ, ನಿನ್ನ ದಯೆಗೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. Those are celebrating birthday and wedding anniversary, blessed happy birthday and blessed happy wedding anniversary ನಿಮಗೆ. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. ಇವರಿಗೆ ಹೊಸ ದಿನವನ್ನು, ಹೊಸ ವರ್ಷವನ್ನು ನೀನು ಕೊಟ್ಟಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ನೀತಿವಂತರ ಬೆಳಕು ಮಧ್ಯಾಹ್ನದವರೆಗೂ ಬೆಳಗುವ ಬೆಳಗಿನಂತೆ ಇರುತ್ತದೆ ಅಂತ ವಾಕ್ಯ ಹೇಳ್ತದೆ. ಇವರ ಬೆಳಕು ಅನೇಕರಿಗೆ ಪ್ರಕಾಶಿಸಲಿ, ಅನೇಕರು ಇವರ ಮೂಲಕ ಕಂಫರ್ಟ್ ಆಗಲಿ, ಸಂತೈಸಲ್ಪಡಲಿ. ಎಲ್ಲ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್.
ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆಗೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church, Udupi. ಅದೇ ರೀತಿ ಸಂಜೆ 7:15ರಿಂದ 8 ಗಂಟೆ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇವೆ. ಬನ್ನಿ, ನಮ್ಮೊಟ್ಟಿಗೆ ಜಾಯ್ನ್ ಆಗಿ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಕೂಡ ನೀವು ಬನ್ನಿ 6 ಗಂಟೆಗೆ. ಅದೇ ರೀತಿ ಓಕೆ, ನೀವು ಸಂಡೇ ವರ್ಷಿಪ್ಪಲ್ಲಿ ಕೂಡ ನೀವು ನಮ್ಮೊಟ್ಟಿಗೆ ಪಾಲುಗಾರರಾಗ್ಬೋದು. ಬೆಳಿಗ್ಗೆ 9 ಗಂಟೆಯಿಂದ 11, 11:15 ತನಕ ಸಂಡೇ. ಓಕೆ, ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ, 4 ಭಾಷೆ. ಕಂಟಿನ್ಯೂ ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You bless. Amen.